ಎಲ್ಲ ಮಾಧ್ಯಮ ಮಿತ್ರರಿಗೆ ನಮ್ಮ ಗೌನಿಪಲ್ಲಿ ಗ್ರಾಮಸ್ಥರಿಂದ ತಮಗೆಲ್ಲರಿಗೂ ವಂದನೆಗಳನ್ನು ತಿಳಿಸ್ತಾ, ಏನಂದ್ರೆ ನಮ್ಮ ಒಂದು ಧರಣಿಯ ಒಂದು ಕಾರ್ಯಕ್ರಮ ಇಟ್ಕೊಂಡಿರೋ ಕಾರಣ ಏನಂದರೆ, ದರ್ಗಾದ ಮುಂಭಾಗದಲ್ಲಿ ಒಂದು ಬಾರ್ ಅಂಡ್ ರೆಸ್ಟೋರೆಂಟನ್ನು ಸರ್ಕಾರದಿಂದ ಅನುಮತಿ ಪಡೆಯಲು ಅವರೆಲ್ಲ ಅನುಮತಿ ಪಡೆದು ಆಗಿದೆ ಅಂತ ನಮ್ಮ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಅದನ್ನು ಹಿಂಪಡೆಯಬೇಕು. ಇಲ್ಲಿ ಒಂದು ಬಾರ್ ಅಂಡ್ ರೆಸ್ಟೋರೆಂಟನ್ನು ತೆಗೆಯಲು ಇಲ್ಲಿ ಅವಕಾಶ ಕೊಡಬಾರ್ದು ಎಂಬ ಉದ್ದೇಶದಿಂದ ಧರಣಿಯನ್ನು ಕೈಗ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ನಮ್ಮ ಪೂರ್ವಜರು ಏನು ಈ ದಿನ ನಾವು ಯಾವ ರೀತಿ ಗ್ರಾಮದಲ್ಲಿ ಅನ್ಯೂನ್ಯವಾಗಿ ಎಲ್ಲ ಧರ್ಮದವರು ಬದುಕ್ತಾ ಇದ್ದೀವಿ, ಆ ಬದುಕನ್ನು ನಾವು ಇದೇ ರೀತಿ ಮುಂದುವರಿಸ್ಕೊಂಡು ನಾವೆಲ್ಲರೂ ನಾವು ಅದೇ ರೀತಿಯಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಶ್ರೀರಾಮ ಜನ್ಮದ ನಮ್ಮ ಶ್ರೀರಾಮದ ಒಂದು ಜಾತ್ರೆ ಆಗಿರ್ಬೋದು, ನಮ್ಮ ದರ್ಗಾದ ಒಂದು ಉರುಸಾಗಿರ್ಬೋದು, ಹಲವಾರು ಎಲ್ಲ ಧರ್ಮದವರು ವರ್ಗದವರು ಜಾತಿ ಭೇದ ಮರೆತು ಎಲ್ಲರೂ ಸಹಕಾರ ಕೊಟ್ಕೊಂಡು ನಮಗೆ ಅವಕಾರ ಅವರಿಗೆ ಸಹಕಾರ ಕೊಡೋದು, ಅವ್ರಿಗೆ ನಮ್ಗೆ ನಮಗೆ ಸಹಕಾರ ಕೊಟ್ಕೊಂಡು ನಾವು ಅನ್ಯೋನ್ಯವಾಗಿ ಪ್ರೀತಿ ವಿಶ್ವಾಸದಿಂದ ಸಹಬಾಳ್ವೆಯಿಂದ ಒಂದು ಸಾಮರಸ್ಯದ ಜೀವನವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಗ್ರಾಮದಲ್ಲಿ ನಾವು. ಇದನ್ನು ಇನ್ನೊಂದು ವಿಚಾರ ಏನಂದರೆ, ಇದೇ ದರ್ಗಾದ ಮುಂದುಗಡೆ ಒಂದು ಶಾಲೆ ಇದೆ, ಇಲ್ಲಿ ಸಪ್ತಗಿರಿ ಶಾಲೆ ಇದೆ. ಹಲವಾರು ಮಕ್ಕಳು ಇಲ್ಲಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಅಂಥ ಕಡೆ ಒಂದು ಬಾರ್ ಇರೋದ್ರಿಂದ ಯಾವ ರೀತಿ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀಳುತ್ತದೆ ಎಂಬುದನ್ನು ಮೇಲಧಿಕಾರಿಗಳು ಇದೆಲ್ಲ ಇದನ್ನೆಲ್ಲ ಗಮನವಹಿಸಬೇಕು. ಮೊನ್ನೆ ಮೊನ್ನೆ ತಾವು ನಾವು ಸಂವಿಧಾನದ ಜಾಥಾವನ್ನು ಮಾಡಿದ್ದೇವೆ. ನಾವು ಸಂವಿಧಾನ ಜಾಥಾ ಮಾಡುವ ಒಂದು ಅವಶ್ಯಕತೆ ಯಾಕಿದೆ ಅಂದರೆ, ಇಂಥ ಕಾನೂನು ಇಂಥ ಒಂದು ಕಾನೂನು ಬಾಹಿರ ಚಟುವಟಿಕೆಗಳು ನಡೆಯಬಾರದು, ಕಾನೂನು ಬಾಹಿರ ವಿಚಾರಗಳು ಆಗಿರ್ಬೋದು, ಇಲ್ಲಿಲ್ಲ ಆಕ್ಟಿವಿಟೀಸ್ ಏನು ನಡೆಯಬಾರ್ದು ಅಂತ ಒಂದು ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡಿಕೊಂಡು ಹೋಗಬೇಕು ಎಂಬ ಉದ್ದೇಶದಿಂದ, ಕಾನೂನು ಅರಿವು ಎಲ್ಲರಿಗೂ ಆಗಬೇಕು ಎಂಬ ಉದ್ದೇಶದಿಂದ ಸಂವಿಧಾನ ಜಾಥಾವನ್ನು ಮೊನ್ನೆ ಮೊನ್ನೆ ತಾವೇ ನಾವೆಲ್ಲರೂ ನೆರವೇರಿಸಿದ್ದೀವಿ. ಆದರೆ ಸಂವಿಧಾನ ಜಾಥಾ ಮಾಡಿ ನಾವು ಈ ಥರ ಕಾನೂನು ಬಾಹಿರ ಒಂದು ಕಾನೂನುಗಳನ್ನು ಒಂದು ಗಾಳಿಗೆ ತೂರಿ ಈ ಥರ ಒಂದು ದರ್ಗಾದ ಮುಂದೆ, ಧಾರ್ಮಿಕ ಸ್ಥಳದ ಮುಂದೆ ಬಾರನ್ನು ಒಂದು ಅವಕಾಶ ಕೊಡುವುದು ಸರ್ಕಾರ ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ನಾವು ಎಲ್ಲರೂ ಗ್ರಾಮಸ್ಥರು ಸರ್ಕಾರಕ್ಕೆ ಒಂದು ಒಂದು ಎಲ್ಲ ಜಿಲ್ಲೆ ಎಲ್ಲ ಜಿಲ್ಲಾ ಮಟ್ಟದ ಎಲ್ಲ ಮೇಲಧಿಕಾರಿಗಳಿಗೂ ನಾವೊಂದು ಯಕ್ಷ ಪ್ರಶ್ನೆಯನ್ನು ಹಾಕ್ತಾ ಇದ್ದೀವಿ. ನಾವು ಇದಕ್ಕೆ ದಯವಿಟ್ಟು ಒಂದು ಶಾಂತಿಯ, ಒಂದು ಸಹಬಾಳ್ವೆಯ, ಒಂದು ನೆಮ್ಮದಿಯ ಸಾಮರಸ್ಯದ ವಾತಾವರಣ ಬದುಕನ್ನು ರೂಪಿಸಿಕೊಳ್ಳಲು, ಬದುಕನ್ನು ಕಟ್ಟಿಕೊಡಲು ಸರ್ಕಾರಗಳು ಸಹ ನಮ್ಮ ಗ್ರಾಮದ ಫಲ ನಿಂತು ಆ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಯಾವುದೇ ಕಾರಣಕ್ಕೂ ಪ್ರಾರಂಭ ಮಾಡಲು ಅನುಮತಿ ಕೊಡಬಾರ್ದು ಅಂತ ಗ್ರಾಮಸ್ಥರ ಎಲ್ಲರ ಪರವಾಗಿ ನಾನು ಒಂದು ಕೋರಿಕೆಯನ್ನು, ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ. ನಾನು
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ದಿನದ ಧರಣಿ ವಿಶೇಷ ಏನಪ್ಪ ಅಂತಂದರೆ, ಇದೇ ಗೌನಪಲ್ಲಿಯಲ್ಲಿ ಕೆಲವೇ ಕೆಲವು ಧಾರ್ಮಿಕ ಸ್ಥಳಗಳಲ್ಲಿ ಪ್ರತ್ಯೇಕತೆಯನ್ನು ಹೊಂದಿಕೊಂಡಿರ್ತಕ್ಕಂಥ ದರ್ಗಾ ಒಂದಿದೆ. ನಾವು ಅದರ ಮುಂದೆನೇ ಕೂತ್ಕೊಂಡಿದ್ದೀವಿ ಇವಾಗ. ಈ ದರ್ಗಾಗೆ ಹೊಂದಿಕೊಂಡಂತೆ ಕೇವಲ ಇಪ್ಪತ್ತಾರು ಮೀಟರ್ ದೂರದಲ್ಲಿ ಒಂದು ಎಸ್ ಆರ್ ಹೋಟಲ್ಲು ಮತ್ತು ಲಾಡ್ಜಿಂಗ್ ಮಾಡಿದ್ದಾರೆ. ಅವರೇ ಇವಾಗ ಮಾ ಪುನಃ ಅಲ್ಲಿ ಬಾರ್ ಓಪನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇವಾಗ ಎಲ್ಲ ಅಧಿಕಾರಿಗಳ ಕಡೆಯಿಂದ ಕೂಡ ಅವರಿಗೆ ಲೈಸೆನ್ಸ್ ಕೊಡುವ ಹಂತಕ್ಕೆ ಬಂದುಬಿಟ್ಟಿದೆ. ಈ ಮೊದಲೇ ನಾವು ವೆಂಕಟರಾಜು ಜಿಲ್ಲಾಧಿಕಾರಿಗಳು ಸಾಹೇಬರಿದ್ದಾಗ ನಾವು ಮನವಿಯನ್ನು ಕೊಟ್ಟಿದ್ವಿ, ಸರ್ ನಾವು ಕೇವಲ ಅತಿ ಕಡಿಮೆ ಅಂತರದಲ್ಲಿ ಬಾರು ಕೊಡತಕ್ಕಂಥದ್ದು ಬೇಡ ಅಂತ ಹೇಳ್ಬಿಟ್ಟು ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಅವರ ಆ ಮನವಿಗೆ ಪುರಸ್ಕರಿಸಿ ನಾನು ಯಾವುದೇ ಕಾರಣಕ್ಕೂ ಅಲ್ಲಿ ಬಾರ್ ಓಪನ್ ಮಾಡೋದಕ್ಕೆ ಕೊಡುವುದಿಲ್ಲ ಅಂತ ಆಶ್ವಾಸನೆಯನ್ನು ನಮ್ಗೆ ಕೊಟ್ಟಿದ್ದರು. ಅಂದರೆ ಓವರಾಲ್ ಕೊಟ್ಟಿದ್ರು ನಮಗೆ ಮಾತಿನ ಮೂಲಕ. ತದನಂತರದಲ್ಲಿ ಅಕ್ರಮ್ ಪಾಷಾ ಸಾಹೇಬರು ಬಂದಿರ್ತಾರೆ. ನಾವು ಕೆಳಮಟ್ಟದ ಹಂತದಿಂದ ಇನ್ಸ್ಪೆಕ್ಟರ್, ಎಕ್ಸೈಸ್ ಇನ್ಸ್ಪೆಕ್ಟರಿಂದ ಹಿಡಿದು ಗೌನ್ಪಲ್ಲಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಂದ ಹಿಡಿದು ಎಲ್ಲದಕ್ಕೂ ಮನವಿಯನ್ನು ಕೊಟ್ಟಿದ್ದೀವಿ. ಯಾಕಂದರೆ ವೈಲೇ violation of rules and regulations ಏನಂತಂದರೆ ರೂರಲ್ ಆ್ಯಕ್ಟು, ಎಕ್ಸೈಸ್ ಆ್ಯಕ್ಟ್ ಏನು ಹೇಳ್ತದೆ ಅಂತಂದರೆ ನೂರು ಮೀಟರ್ ವೃತ್ತದ ಪರಿಧಿಯಲ್ಲಿ ಧಾರ್ಮಿಕ ಸ್ಥಳ ಇದ್ದಾಗ ಅಥವಾ ಶಾಲೆ ಇದ್ದಾಗ ಆ ಸನ್ ಆ ಇದರ ಸುತ್ತಲೂ ಕೂಡ ನಾವು ಯಾವುದೇ ಕಾರಣಕ್ಕೂ ಬಾರ್ ಓಪನ್ ಮಾಡೋದಕ್ಕೆ ಬರುವುದಿಲ್ಲ ಅಂತ ಹೇಳ್ಬಿಟ್ಟು ಎಕ್ಸೈಸ್ ಆ್ಯಕ್ಟ್ ಹೇಳ್ತದೆ. ಬಟ್ ಅದನ್ನು ಅವರು ಬದಿಗೊತ್ತಿ ಕಾನೂನು ಬಾಹಿರವಾಗಿ ಇವತ್ತು ಲೈಸೆನ್ಸ್ ಕೊಡುವುದಕ್ಕೆ ಮುಂದಾಗಿದ್ದಾರೆ. ನಾವು ಪ್ರತಿ ಹಂತದಲ್ಲೂ ಕೂಡ ನಾವು ಅದನ್ನು ಫಾಲೋ ಮಾಡ್ತಾನೇ ಹೋಗಿದ್ದೀವಿ. ಎಲ್ಲಿವರೆಗೂ ಅಂತಂದರೆ ಎಕ್ಸೈಸ್ ಕಮಿಷನರ್ ಆಫೀಸ್ವರೆಗೂ, ಬೆಂಗಳೂರು ಶಾಂತಿನಗರಕ್ಕೂ ಕೂಡ ಹೋಗಿದ್ದೀವಿ. ಅಲ್ಲಿ ಕೂಡ ಹೇಳ್ತಾರೆ, ಅಲ್ಲಿಂದನೂ ಹೇಳಿಕೆ ಹಿಂಪಡೆ ಪಡೆದು ಪುನಃ ಎಕ್ಸೈಸ್ ಡಿ ಸಿಗೆ ಬಂದಿರ್ತದೆ ಅಂತ ಹೇಳ್ಬಿಟ್ಟು ನಿನ್ನೆ ನಮಗೆ ವಿಷಯ ತಿಳಿದು ಬಂದಿರ್ತದೆ. ಇವಾಗ ಎಕ್ಸ್ ಕಮಿಷನರಿಂದ ಬಂದ ತಕ್ಷಣ ಇವರಿಗೆ ಇನ್ನು ಲೈಸೆನ್ಸ್ ಇಶ್ಯೂ ಮಾಡುವುದೇ ಇನ್ನು ಇರೋದು. ಇಂಥ ಸಂದರ್ಭದಲ್ಲಿ ನಾವು ಯಾವುದೇ ಮನವಿಗಳನ್ನು ಕೊಟ್ಟರು ಕೂಡ, ಅಬ್ಜೆಕ್ಷನ್ಗಳನ್ನು ಕೊಟ್ಟರು ಕೂಡ ನಮ್ಮ J M F C court ಶ್ರೀನಿವಾಸಪುರದಲ್ಲಿ ಇದರ ಬ ವಿರುದ್ಧವಾಗಿ ಓ ಎಸ್ ಇದ್ದರೂ ಕೂಡ, ಪಬ್ಲಿಕ್ ಇಂಟ್ರೆಸ್ಟೆಡ್ ಲಿಟಿಗೇಷನ್ ಇದ್ದರೂ ಕೂಡ ಅದನ್ನು ಕೂಡ ಬದಿಗೊತ್ತಿ ಕೂಡ ಇವತ್ತು ಬಾರ್ ಲೈಸೆನ್ಸನ್ನು ಕೊಟ್ಟಿರೋದಕ್ಕೆ ಮುಂದಾಗಿರ್ತಾರೆ. ಸದರಿ ವಿಚಾರಕ್ಕೆ ಸ್ಪಾಟ್ ಮಾಜರ್ಗೆ ಬಂದಿರತಕ್ಕಂಥ ಈಗಿನ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಅಕ್ರಮ್ ಪಾಷಾ ಸಾಹೇಬರನ್ನು ನಾವು ಭೇಟಿ ಮಾಡಿದಾಗ ನನ್ನ ಜೊತೆ ರಾಜ್ಗೋಪಾಲ್ ಅಂತ ಹೇಳ್ಬಿಟ್ಟು ಒಬ್ಬ ಅಡ್ವೊಕೇಟ್ ಕೂಡ ಬಂದಿದ್ರು. ಅವರು, ಸರ್ ತಾವು ಸ್ಪಾಟ್ ಮಾಜರ್ಗೆ ಹೋಗಿದ್ರಂತೆ, ಅಲ್ಲಿ ದರ್ಗಾ ಇದೆ ಅಂತ ಹೇಳಿದರೆ, why are you misguiding me being an advocate ಅಂತ ಹೇಳ್ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳೇ ಹೇಳಿದಾಗ ನಮ್ಮ ಮನಸ್ಸೇನಾಗಬೇಡ. ಇಲ್ಲಿರ್ತಕ್ಕಂಥ ಎಲ್ಲ ಜನಗಳ ಜನಗಳ ಮತ್ತು ಧಾರ್ಮಿಕ ಮನೋಭಾವಗಳನ್ನ ಯಾವ ರೀತಿಯಾಗಿ ಹಾಳು ಮಾಡೋಕ್ಕೆ ಇವತ್ತು ಹೊರಟಿದ್ದಾರೆ ಅಂತಂದ್ರೆ, ನಾವು ಇವತ್ತು ನಮ್ಮ ಪವಿತ್ರ ಸ್ಥಳ ಅಂತ ಏನಾದರೆ ನಾವು ನಮ್ಮ ದರ್ಗಾವನ್ನು ನಾವು ಇವತ್ತು ಇವಾಗ ಮಸೀದ್ಗಾದ್ರೆ ಬರೀ ಮುಸ್ಲಿಂ ಬಾಂಧವರು ಮಾತ್ರ ಹೋಗ್ತಾರೆ, ಆದರೆ ದರ್ಗಾಗೆ ಎಲ್ಲ ಜಾತಿ ಧರ್ಮದವರು ಕೂಡ ದರ್ಗಾಗೆ ಹೋಗ್ತಾರೆ. ನಮಗೆ ಇದು ಪವಿತ್ರ ಸ್ಥಳ. ಇಲ್ಲಿ ಪ್ರತಿ ವರ್ಷ ಐತಿಹಾಸಿಕವಾದಂಥ ಉರುಸು ನಡೀತದೆ, ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಇಂತಹ ಸ್ಥಳದಲ್ಲೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನ ಇಲ್ಲಿ ದರ್ಗಾನೇ ಇಲ್ಲ, ನಾನು ಹೋಗಿ ಬಂದಿದ್ದೀನಿ, ದರ್ಗಾನೇ ಇಲ್ಲ ಅಂತ ಹೇಳಿ. ಇದಕ್ಕಿಂತ ಶೋಚನೀಯವಾದಂಥ ಪರಿಸ್ಥಿತಿ ನಮಗೆ ಇನ್ನೇನಾಗಬಾರ್ದು. ನಾವು ಇದೇ ಊರಿನಲ್ಲಿ ಹುಟ್ಟಿ ಬೆಳೆದು ದರ್ಗಾ ವಿಚಾರದಲ್ಲಿ ಪ್ರತಿ ವರ್ಷ ಕೂಡ ನಾವು ಉರುಸನ್ನ ನಡೆಸ್ಕೊಂಡು ಬಂದಿದ್ರು ಕೂಡ, ನಾವು ಎಲ್ಲವರನ್ನ ಅಣ್ಣ ತಮ್ಮಂದಿರಂತ ನೋಡ್ಕೊಂಡು ಹೋಗಿದ್ರು ಕೂಡ, ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಹೆಣ್ಮಕ್ಳಾಗಿರ್ಬೋದು, ಶಾಲಾ ಮಕ್ಕಳು, ಇದೇ ಹೋಟೆಲ್ ಹಿಂಭಾಗ ಸಪ್ತಗಿರಿ ವಿದ್ಯಾಲಯ ಅಂತ ಇದೆ, ಎರಡು ಸಾವಿರ ಮಕ್ಕಳು ಓದ್ತಾ ಇದ್ದಾರೆ. ಇದು ಜನನಿಬಿಡ ಪ್ರದೇಶವಾಗಿರ್ತಕ್ಕಂಥದ್ದು. ಇಲ್ಲಿ ಅನೇಕ ಮಕ್ಕಳು ಹೋಗ್ತಾ ಇರ್ತಾರೆ. ಇಲ್ಲೆಲ್ಲ ಜನವಸತಿಗಳಿಂದ ಕೂಡಿರ್ತಕ್ಕಂಥ ಮನೆಗಳಿದ್ದಾವೆ. ಇಲ್ಲೆಲ್ಲ ಇಷ್ಟೆಲ್ಲ ಇದ್ರೂ ಕೂಡ ಇದನ್ನೆಲ್ಲ ಬದಿಗೊತ್ತಿ ಕಾನೂನು ಬಾಹಿರವಾಗಿ ತರಾತುರಿಯಲ್ಲಿ ನೀವು ಶ್ರೀನಿವಾಸಪುರ ಕೋರ್ಟಲ್ಲಿ ವಯಸ್ಸಿದ್ರೂ ಕೂಡ ನೀವು ಯಾಕೆ ಆ ಥರ ಕಾನೂನು ಬಾಹಿರವಾಗಿ ಮಾಡಕ್ಕೆ ಹೋಗ್ತೀರಾ ಅಂತಕ್ಕಂಥದ್ದು ನಮಗೆ ಗೊತ್ತಾಗದೇ ಇರ್ತಕ್ಕಂಥ ವಿಚಾರ. ಯಾಕೆ ಅಂದರೆ ತಾವು ಏನಾದರೂ ಅಮಿಷಕ್ಕೆ ಒಳಗಾಗಿದ್ದೀರಾ, ನೀವು ಅಮಿಷಕ್ಕೆ ಒಳಗಾಗಿದ್ದೀರಾ ಅಂತ ಹೇಳ್ಬಿಟ್ಟು ನನಗೆ ಮೇಲ್ನೋಟಕ್ಕೆ ನಮ್ಗೆಲ್ರಿಗೂ ಗೊತ್ತಾಗಿದೆ.
ಶಾಮೀಲ್ ಶಾಮೀಲಾಗಿದ್ದರು.
ಈ ಉದ್ದೇಶದಿಂದ ನಾಳೆ ಬೆಳಗ್ಗೆ ಏನಾದರೂ ಇಲ್ಲಿ ಬಾರ್ ಓಪನ್ ಆಗಿಬಿಟ್ರೆ ಎಲ್ಲ ಬಾಂಧವರಿಗೂ ಕೂಡ ಇಲ್ಲಿ ಗ್ರಾಮಸ್ಥರಿಗೂ ಕೂಡ ತೊಂದರೆ ಆಗ್ತದೆ ಅಂತ ಏಕೈಕ ಉದ್ದೇಶದಿಂದ ಇವತ್ತು ನಾವು ಸಂಬಂಧಪಟ್ಟ ಅಧಿಕಾರಿಗಳು ಬರಲಿ, ಇಲ್ಲಿಂದ ಏನು ಎಕ್ಸೈಸ್ ಆ್ಯಕ್ಟ್ ರೂಲ್ಸ್ ವೈಲೇಷನ್ ಆಗಿದೆ ಅಂತ ಅವರೇ ಕಾಣಲಿ, ಸ್ಪಾಟ್ ಮಾಜರ್ಗೆ ಬರಲಿ. ಸಂಬಂಧಪಟ್ಟ ಯಾರಾದರೂ ನಾವು ಇವಾಗ ಮನವಿ ಕೊಟ್ಟಾಗ, ರಿಕ್ವಿಸೇಷನ್ ಕೊಟ್ಟಾಗ ಅಥವಾ ಅಬ್ಜೆಕ್ಷನ್ ತಕರಾರು ಅರ್ಜಿಯನ್ನು ಕೊಟ್ಟಾಗ ಸಂಬಂಧಪಟ್ಟ ತಕರಾರು ಅರ್ಜಿಗೆ ತಾವು ಯಾವ ರೀತಿಯಲ್ಲಿ ನಡ್ಸ್ಕೊಂಡಿದ್ದೀರಾ ತಕರಾರುದಾರರನ್ನ, ಒಂದು ವೇಳೆ ಏನಾದರೂ ಮಹಾಜರ್ಗೆ ಬಂದಾಗ ಏನಾದರೂ ಅವ್ರನ್ನ ಕರೆಸಿದ್ದೀರಾ, ಯಾಕೆ ನೀವು ತಕರಾರು ಮಾಡ್ತಾ ಇದ್ದೀರಾ ಅಂತ ಕೇಳಿದ್ದೀರಾ? ಯಾವುದೇ ಪ್ರಶ್ನೆಗಳಿಲ್ಲ. ನೀವೇ ಎಲ್ಲವನ್ನ ಬದಿಗೊತ್ತಿ, ಕಾನೂನನ್ನ ಬದಿಗೊತ್ತಿ, ರೂಲ್ಸ್ ಅನ್ನ ಬದಿಗೊತ್ತಿ, ಖಾಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಪುಸ್ತಕ ಮಾತ್ರ, ಪುಸ್ತಕದಲ್ಲಿ ಮಾತ್ರ ಮೀಸಲಿಟ್ಟು ಎಲ್ಲವನ್ನ ಬದಿ ನೀವು ಅದನ್ನ ಮೀರಿ ಕೆಲಸ ಮಾಡ್ತಾ ಇದ್ದೀರಾ. ಇವತ್ತು ಇವತ್ತು ನೀವು ಬಾರ್ಗೆ ಲೈಸೆನ್ಸ್ ಕೊಡುವುದಕ್ಕೆ ಎಲ್ಲವನ್ನು ನಿಮ್ಮ ಕೆಲಸ ಕಾರ್ಯಗಳನ್ನು ಪೂರ್ತಿ ಮಾಡ್ಕೊಂಡಿದ್ದೀರಾ.
ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ ಇದು.
ಇಲ್ಲಿರ್ತ ಇಲ್ಲಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಜನಗಳ ಮನೋಭಾವನೆಗಳನ್ನ ನೀವು ನಾಶ ಮಾಡಿದ್ದೀರಾ. ನಮ್ಮ ಮನಸ್ಸಿಗೆ ನೀವು ಬೆಲೆ ಕೊಟ್ಟಿಲ್ಲ, ಇಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ನೀವು ಬೆಲೆ ಕೊಟ್ಟಿಲ್ಲ. ನಮ್ಮ ಹಕ್ಕು ಏನಿದೆ ಅಂತಂದ್ರೆ ನಾವು ನಮ್ಮ ಪವಿತ್ರ ಸ್ಥಳಗಳನ್ನ ಕಾಪಾಡ್ಕೊಳ್ತಕ್ಕಂಥ ಶಕ್ತಿ ನಮ್ಮಿದೆ. ನಾವು ಆ ವಿಚಾರದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ. ಇಲ್ಲಿರ್ತಕ್ಕಂಥ ಎಲ್ಲ ಬಾಂಧವರುಗಳು, ಮುಸ್ಲಿಂ ಬಾಂಧವರು ಮತ್ತು ಸಾರ್ವಜನಿಕರೆಲ್ಲರೂ ಕೂಡ ನಮ್ಮ ಊರಿನ ಸೊತ್ತನ್ನು ನಾವು ಕಾಪಾಡಿಕೊಳ್ಳೋದಕ್ಕೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ತೊಂದರೆ ಆಗದ ಮಟ್ಟದಲ್ಲಿ ನಾವು ಇದನ್ನು ಬಾರ್ ಲೈಸೆನ್ಸ್ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಮಾನ್ಯ ಎಲ್ಲ ಅಧಿಕಾರಿಗಳಲ್ಲಿ ಮತ್ತೊಮ್ಮೆ ನಿಮ್ಮ ಮುಖೇನ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಸರ್ಕಾರ ದಯವಿಟ್ಟು ಇದನ್ನು ಗಮನಿಸಬೇಕು. ಯಾರೇ ಆದ ಆಗಲಿ ಅಧಿಕಾರಿಗಳು ಯಾವುದೇ ಆಮಿಷಕ್ಕೆ, ಹಣಕ್ಕೆ, ಪ್ರೋದ್ಬಲಕ್ಕೆ, ರಾಜಕೀಯ ಒತ್ತಡಗಳಿಗೆ ಒಳಗಾಗ್ತೀರಾ? ಏನು ವಾಸ್ತವಾಂಶ ಏನಿದೆ, ಖಾಲಿ ನಾವು ಪುಸ್ತಕಗಳನ್ನ ಮಾತ್ರ ಕರಡು ಮಿತಿಯಲ್ಲಿ ಮಾತ್ರ ಇಟ್ಟುಕೊಂಡು ಓದುವುದಕ್ಕೆ ಮಾತ್ರ ಶಾಮೀಲಾಗಿರದೆ ಮೀಸಲಾಗಿಡದೆ ಇದನ್ನ ಕಟ್ಟುನಿಟ್ಟಾಗಿ ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆಯೋ, ಕಾನೂನು ಏನಿದೆಯೋ ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಆ ನಿಟ್ಟಿನಲ್ಲಿ ಮಾತ್ರ ಕಾನೂನು ಪಾಲಿಸಿದಾಗ ಮಾತ್ರ ನಮಗೆ ನ್ಯಾಯ ಸಿಗ್ತದೆ ಅಂತ ಏಕೈಕ ಉದ್ದೇಶದಿಂದ ಇವತ್ತು ಈ ಧರಣಿಯನ್ನು ಮಾಡ್ತಾ ಇದ್ದೀವಿ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಾವು ಇನ್ನ ಹೆಚ್ಚಿನ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳ್ಬಿಟ್ಟು ತಮ್ಮ ಮುಖೇನ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀವಿ.
ಇವತ್ತು ಮೂಲ ಬೇಡಿಕೆ ಏನು ಸರ್ ತಮ್ಮದು?
ಇವತ್ತು ಸಂಬಂಧಪಟ್ಟ ಯಾವುದೇ ಅಧಿಕಾರಿಗಳಾಗ್ಲಿ, ಎಕ್ಸೈಸ್ ಡಿಪಾರ್ಟ್ಮೆಂಟ್, ಅಬಕಾರಿ ಇಲಾಖೆಯ ಅಧಿಕಾರಿಗಳು ಯಾರಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬಂದು ಯಾರಾದ್ರೆ ಇಲ್ಲಿಂದ ಪ್ರಮೋಟ್ ಮಾಡಿರ್ತಾರೋ, ತಾಲೂಕಿಂದ ಪ್ರಮೋಟ್ ಮಾಡಿರ್ತಕ್ಕಂಥವ್ರು ಡಿಸ್ಟಿಕ್ಕಿಗೆ, ಡಿಸ್ಟಿಕ್ಕಿಂದ ಪ್ರಮೋಟ್ ಮಾಡಿರ್ತಕ್ಕಂಥ ಯಾವುದೇ ಅಧಿಕಾರಿಗಳು ಬಂದು ವಾಸ್ತವಾಂಶ ತಿಳ್ಕೊಂಡು ಹೋಗ್ಲಿ. ನಾವು ಅದಕ್ಕೆ ಧರಣಿ ಕೂತಿರೋದು. ನಾವು ಶಾಂತಿಯುತವಾಗಿ ಮಾಡ್ತಾ ಇದೀವಿ. ನಾವು ಹಿಂದೆ ಹಾಕಿರ್ತಕ್ಕಂಥ ಫೋಟೋದಲ್ಲಿ ನಮ್ಗೆ ಇಬ್ಬರೇ ಅಹಿಂಸಾವಾದಿಗಳಾಗಿರ್ತಕ್ಕಂಥವ್ರು ಅಂಬೇಡ್ಕರ್ ಮತ್ತು ಗಾಂಧೀಜಿಯವರು ಎರಡು ಫೋಟೋಗಳನ್ನ ಹಾಕಿದ್ದೀವಿ. ಅಹಿಂಸಾ ಮಾರ್ಗದಲ್ಲಿ ಯಾರಿಗೂ ತೊಂದರೆ ಕೊಡದಿರ, ಕನಿಷ್ಠ ಪಕ್ಷ ನಾವು ವಾಹನ ಓಡಾಡೋಕ್ಕೂ ಕೂಡ ತೊಂದರೆ ಮಾಡದಿರ ನಾವು ಇಲ್ಲಿ ಕೂತಿರ್ತಕ್ಕಂಥದ್ದು ಶಾಂತಿಯುತವಾದಂಥ ಧರಣಿ. ನಮಗೇನ್ ಬೇಕು? ನ್ಯಾಯ ಬೇಕು. ಸಂಬಂಧಪಟ್ಟ ಅಧಿಕಾರ ಅಬಕಾರಿ ಇದ ಅಧಿಕಾರಿಗಳಲ್ಲಿ ಇಲ್ಲಿಗೆ ಸ್ಥಳಕ್ಕೆ ಬಂದಾಗ ನಾವು ಅವರಿಗೆ ವಾಸ್ತವಾಂಶ, ನಾವು ಯಾಕೆ ಇಲ್ಲಿ ಧರಣಿ ಕೂತಿದ್ದೀವಿ, ಯಾವ ವಿಚಾರಕ್ಕಾಗಿ ಕೂತಿದ್ದೀವಿ ಅಂತ ಅವರಿಗೆ ಕಣ್ಣು ಕಟ್ಟಂಗೆ ಕಾಣಿಸ್ಬೇಕು ಅಥವಾ ಅವರಿಗೆ ತಿಳಿಸಬೇಕು ಅನ್ನೋ ಏಕೈಕ ಉದ್ದೇಶದಿಂದ ನಾವು ಧರಣಿಯನ್ನು ಮಾಡ್ತಾ ಇದ್ದೀವಿ. ಅವರು ಬಂದು ನಮಗೆ ಆಶ್ವಾಸನೆ ಕೊಟ್ಟು ನಾವು ಕಾನೂನು ಬಾಹಿರವಾಗಿ ಏನೂ ಮಾಡೋಲ್ಲ ಅಂತ ಆಶ್ವಾಸನೆ ಕೊಟ್ಟಾಗ ಮಾತ್ರ ನಾವು ಈ ಧರಣಿಯನ್ನು ವಾಪಸ್ಸನ್ನು ಪಡೆಯುತ್ತೇವೆ. ಹ್ಮ್
ಏನು ಆಶ್ವಾಸನೆ ಕೊಟ್ಟಿದ್ರು ಅವ್ರು? ಏನಾದರೂ ಭರವಸೆ ಕೊಟ್ಟಿದ್ರ ಏನು
ಸರ್, ಎಲ್ಲ ಅಧಿಕಾರಿಗಳು ಕೂಡ ಇದುವರೆಗೂ ನಮಗೆ ಒಂದು ತಾಲೂಕು ಮತ್ತು ಜಿಲ್ಲಾ ಅಬಕಾರಿ ಇಲಾಖೆಗಳ ಒಂದು ಒಂದು ಸಲ ಹಿಂಬರಹ ಬರ್ತದೆ, ನಾವು ಇದುವರೆಗೂ ಯಾವುದೇ ರೀತಿಯ ಲೈಸೆನ್ಸ್ ಇಶ್ಯೂ ಮಾಡಿರುವುದಿಲ್ಲ ಅಂತ ಹೇಳ್ಬಿಟ್ಟು. ಅಷ್ಟು ಬಿಟ್ಟರೆ ಮತ್ತೆ ವೆಂಕಟರಾಜು ಸಾಹೇಬರು ಜಿಲ್ಲಾಧಿಕಾರಿಗಳಿದ್ದಾಗ ಮಾತ್ರ ಅವರು ಯಾವುದೇ ಕಾರಣಕ್ಕೂ ನಾನು ಸ್ಪಾಟಿಗೆ ಬರ್ತೀನಿ, ನಾನು ಮಾಜರ್ ಮಾಡಿದಿರ ನಾನು ಏನೂ ಕೆಲಸ ಮಾಡುವುದಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಮಾತ್ರ ಆಶ್ವಾಸನೆ ಕೊಟ್ಟಿದ್ರು. ಇನ್ನು ಬೇರೆ ಯಾರೂ ನಮಗೆ ಆ ರೀತಿ ಆಶ್ವಾಸನೆಗಳು ಕೊಟ್ಟಿಲ್ಲ
ಸರ್? ಎಷ್ಟು ವರ್ಷಗಳಿಂದ ತಾವು ಈ ಹೋರಾಟವನ್ನು ಮಾಡ್ತಾ ಇರುವಂಥದ್ದು?
ಸರ್. ಸುಮಾರು ಅಂದರೆ ಒಂದೂವರೆ ವರ್ಷದಿಂದ ಸರ್. ಒಂದು ವರ್ಷ ಎರಡು. ಹ್ಞೂ ಹೌದು ಸರ್.